ಹಣ ಅಂದರೆ ಕೆಟ್ಟದ್ದು, ಹಣ ಅಂದರೆ ದುಷ್ಟರ ಹತ್ರ ಮಾತ್ರ ಹಣ ಇರುತ್ತೆ, ತುಂಬ ದುಡ್ಡು ಮಾಡಿದವರೆಲ್ಲ ದುಷ್ಟರು ಅನ್ನೋ ಥರದ್ದು ಒಂದು ವಾದ ಅಥವಾ ಒಂದು ದೃಷ್ಟಿ ಕೂಡ ಇದೆ. ಇನ್ನೊಂದು ದೃಷ್ಟಿಕೋನ ನಾನು ಇತ್ತೀಚೆಗೆ ನೋಡ್ತಿರೋದು, ಏನಾದರೂ ಮಾಡೋ ದುಡ್ಡು ಮಾಡು.
ನೀವು ಹೇಳಿದ ಹಾಗೆ ಹಣ ಮಾಡಿದವರು ಅಂದರೆ ತಲೆ ಹೊಡೆದಿದ್ದಾರೆ, ರಾಜಕೀಯದವರು ಅಂದರೆ ಮೋಸ ಮಾಡೇ ಬಂದಿದ್ದಾರೆ. ನೀವೇ ನಿರ್ಧಾರ ಮಾಡಿಬಿಟ್ಟಿದ್ದೀರಿ ಮತ್ತು ನೀವೇ ತಿರಸ್ಕಾರದಿಂದ ಹಣವನ್ನು ನೋಡ್ತಾ ಇದ್ದೀರಿ. ಹೀಗೆ ತಿರಸ್ಕಾರದಿಂದ ನೋಡ್ತಾ ನೀವೇ ಹೇಳ್ತೀರಿ ನನ್ನ ಹತ್ರ ಹಣ ಇಲ್ಲ, ನಾನು ಬಡವ ಅಂತ. ಮತ್ತು ಆ ಹಣವನ್ನು ಗಳಿಸಿದವರನ್ನೇ ನೀನು ಕೀಳರಿಮೆಯಿಂದ ನೋಡ್ತಾ ಇದ್ದೀ ಅಂತಾದರೆ ಹಣ ನಿನ್ನ ಹತ್ರಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯದ್ಭಾವಂ ತದ್ಭವತಿ ಅಂತ ಏನು ಹೇಳ್ತಾರೆ, ಹಾಗೆ ಆ ಕಾರಣದಿಂದನೇ ನೀವು ಕಷ್ಟದಲ್ಲಿ ಬದುಕ್ತಾ ಇರುವಂಥದ್ದು. ನೀವು ಹಣವನ್ನು ಗೌರವದಿಂದ ನೋಡಿ, ಹಣ ಮಾಡದವರನ್ನು ಗೌರವದಿಂದ ನೋಡಿ.
ಈ ಹಣದ ಬಗ್ಗೆ ಈ ಥರ ಒಂದು ಉಪೇಕ್ಷೆಯ ಅಥವಾ ತಿರಸ್ಕಾರದ ಮನೋಭಾವಕ್ಕೆ ಏನು ಕಾರಣ ಅನಿಸುತ್ತೆ ನಿಮಗೆ?
ಈಗ ಗಾಂಧಿಯನ್ನು ನೋಡಿದಾಗ ಇಷ್ಟು ಸಿಂಪಲ್ ಆಗಿದ್ದಾರೆ, ಬರೀ ಉಪ್ಪಿಲ್ಲದ ಊಟ ಮಾಡ್ತಾರೆ. ಈ ಥರದ ನಿದರ್ಶನಗಳನ್ನು ನಮ್ಮ ಹಿರಿಯರು ಹೇಳಿ ಹೇಳಿ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಉಪಾಸನಾ ಫೌಂಡೇಶನ್ ಮುಖ್ಯಸ್ಥರು, ಯೋಗಿಗಳು ಆಗಿರುವಂಥ sadhgurushri Rama ಅವರು. ನಮಸ್ಕಾರ ಗುರುಗಳೇ.
ನಮಸ್ಕಾರ.
Welcome to the show. ಇವತ್ತು ನಾನು ಒಂದು ಬಹಳ ಲೌಕಿಕವಾದ ಪ್ರಶ್ನೆ ಕೇಳ್ತಾ ಇದ್ದೀನಿ, ಅದು ಹಣದ ಬಗ್ಗೆ. ಎರಡು ತದ್ವಿರುದ್ಧ ವಾದಗಳಿವೆ ಅಂತ ನನಗನ್ಸುತ್ತೆ ನಮ್ಮ ಸಮಾಜದಲ್ಲಿ. ಒಂದು ಹಣದ ಬಗ್ಗೆ, ಒಂದು ಹಣ ಅಂದರೆ ಕೆಟ್ಟದ್ದು, ಹಣ ಅಂದರೆ ದುಷ್ಟರ ಹತ್ರ ಮಾತ್ರ ಹಣ ಇರುತ್ತೆ, ತುಂಬ ದುಡ್ಡು ಮಾಡಿದವರೆಲ್ಲ ದುಷ್ಟರು ಅನ್ನೋ ಥರದ್ದು ಒಂದು ವಾದ ಅಥವಾ ಒಂದು ದೃಷ್ಟಿ ಕೂಡ ಇದೆ. ನಮ್ಮ ಸಿನಿಮಾಗಳಲ್ಲೂ ಕೂಡ ನೀವು ಯೂಶ್ವಲಿ ಬಡವ ಒಳ್ಳೆಯವನಾಗಿರ್ತಾನೆ, ಶ್ರೀಮಂತರೆಲ್ಲ ದುಷ್ಟರಾಗಿರ್ತಾರೆ. ಆ ಥರದ ಸಿನಿಮಾಗಳು ತುಂಬ ನಾವು ನೋಡಿದ್ವಿ. ಶ್ರೀಮಂತನಾಗಿದ್ದುಕೊಂಡು ಅವನು ಒಳ್ಳೆಯನಾಗಿರೋದು ತುಂಬ ನಾವು ಕಡಿಮೆ ನೋಡಿರೋದು. ಇನ್ನೊಂದು ದೃಷ್ಟಿಕೋನ ನಾನು ಇತ್ತೀಚೆಗೆ ನೋಡ್ತಿರೋದು, ಏನಾದರೂ ಮಾಡೋ ದುಡ್ಡು ಮಾಡು ಅನ್ನೋ ಥರದ್ದು ಬಂದ್ಬಿಟ್ಟಿದೆ. ಸೊ ಈ ದುಡ್ಡು ಅನ್ನೋದು ಅಥವಾ ಹಣ ಅನ್ನುವಂಥದ್ದು ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಅನ್ನೋದೊಂದು ಪ್ರಶ್ನೆ. ಆದರೆ ಒಬ್ಬ ಸಾಧಕನ ಜೀವನದಲ್ಲಿ, ಸಾಧಕ ಅಂದರೆ ಗುರುಗಳೇ ಆಗಿರಬೇಕಾಗಿಲ್ಲ, ಗುರುಗಳ ಸಹಿತ ಒಬ್ಬ ಸಾಧಕ ಅವನ ಜೀವನದಲ್ಲಿ ಅವನೇನೋ ಸಾಧನೆ ಮಾಡ್ಕೊಂಡಿದ್ದಾನೆ, ಆಧ್ಯಾತ್ಮಿಕ ಸಾಧನೆ ಕೂಡ ಇರ್ಬೋದು. ಸೊ ಅವನ ಜೀವನದಲ್ಲಿ ಹಣ ಎಷ್ಟು ಮುಖ್ಯ, ಹೇಗೆ ಹಣವನ್ನು ನೋಡ್ಬೇಕು ನಾವು ಅನ್ನೋದು ಪ್ರಶ್ನೆ.
ತುಂಬ ಗೌರವದಿಂದ ಆ ಹಣ ಮಾಡೋದನ್ನು ಅಥವಾ ಹಣವನ್ನು ನಾವು ನೋಡಲೇಬೇಕು ಪ್ರತಿಯೊಬ್ಬರು ಕೂಡ. ಯಾಕೆಂದರೆ ಹಣವಿಲ್ಲದೆ ಇದ್ದರೆ ನಾವು ಏನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಏನನ್ನೇ ಮಾಡಬೇಕಾದ್ರೂ, ಒಂದು ಬಟ್ಟೆ ಹಾಕೋದಿರಲಿ, ಇವತ್ತಿಗೆ ಬೆಂಗಳೂರಿನಲ್ಲಂತೂ ಒಂದು ನೀರನ್ನು ತಗೋಬೇಕಾದ್ರೂ, ನೀರನ್ನೇ ಇಟ್ಕೋಬೇಕಾದ್ರೂ ಅದಕ್ಕೆ ಹಣ ಇರಬೇಕು. ಅಂದರೆ ಹಣ ಇಲ್ಲದೆ ಹೋದರೆ ಏನನ್ನೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಹಣವನ್ನು ನಾವು ತುಂಬ ಗೌರವದಿಂದ, ವಿಶೇಷವಾಗಿ ಆಧ್ಯಾತ್ಮಿಕದಲ್ಲಿದ್ದವರೂ ಕೂಡ ಅವ್ರಿಗೆ ಯಾಕೆ ಹಣ, ಅವ್ರಿಗೆ ಯಾಕೆ ನಾನು ಮೊದಲೇ ಹೇಳಿದಾಗ ಬಟ್ಟೆ ಯಾಕೆ ಹಾಕಬೇಕು. ಇತ್ತೀಚೆಗೆ ಒಂದು ಉತ್ತರ ಭಾರತದ ಒಬ್ಬ ಸಾಧ್ವಿ ಬಗ್ಗೆ, ಸಾಧ್ವಿ ಅಲ್ಲ, ಕಥಾವಾಚಕಿಯ ಬಗ್ಗೆ ಒಂದು ಚರ್ಚೆ ನಡೀತಾ ಇತ್ತು. ಅವರೊಂದು ಒಳ್ಳೆಯ ವಾಚ್ ಕಟ್ಟಿದ್ರು, 2 ಲಕ್ಷದ ವಾಚ್ ಕಟ್ಟಿದ್ರು. ಅಂಥವ್ರಿಗೆ ಯಾಕೆ 2 ಲಕ್ಷದ ವಾಚ್ ಬೇಕು ಅಂತ ನಾವು ಹೇಳೋದು, ನೀವು ಈ ರೀತಿಯಾಗಿ ತುಲನೆ ಮಾಡೋಕ್ಕೆ ಹೋಗಲೇಬಾರ್ದು ಅಂತ. ಅಧ್ಯಾತ್ಮ ಇರಲಿ, ಯಾರೇ ಇರಲಿ, ಹಣ ಅನ್ನೋದನ್ನ ತುಂಬ ಗೌರವದಿಂದ ನೋಡಬೇಕು ಮತ್ತು ಪ್ರತಿಯೊಬ್ಬರಿಗೂ ಹಣ ಬೇಕೇ ಬೇಕು. ನಾವಿವಷ್ಟು ಇಷ್ಟು ನೆಮ್ಮದಿಯಾಗಿ, ಇವತ್ತು ಆಧುನಿಕ ಕಾಲ, ಋಷಿಗಳ ಕಾಲ ಅಲ್ಲ. ಋಷಿಗಳ ಕಾಲದಲ್ಲಾಗಿದ್ರೆ ಯಾವುದೋ ಒಂದು ಆಶ್ರಮ ಮಾಡಿ ಒಂದಷ್ಟು ಜಮೀನು ಮಾಡಿ ಅಲ್ಲಿ ಕೆಲಸ ಮಾಡಿಕೊಂಡು ಅವನಿಗೇನು ಬೇಕೋ ಹೊಟ್ಟೆಗೆ ಬಟ್ಟೆಗೆ ಎಷ್ಟು ಬೇಕೋ ಅಷ್ಟಿದ್ರೆ ಸಾಕಿತ್ತು. ಜನರ ಎಕ್ಸ್ಪೆಕ್ಟೇಷನ್ನು ದೊಡ್ಡದಿದೆ, ಗುರು ಆದವರು ನಮಗೇನಾದರೂ ಕೊಡಬೇಕು, ಏನಾದರೂ ದಾರಿ ತೋರಿಸ್ಬೇಕು ಅಂತ. The same time ಅಷ್ಟು ದಾರಿ ತೋರಿಸ್ಬೇಕಾದ್ರೆ ನಮ್ಮ ಹತ್ರನೂ ಒಂದು ಶಕ್ತಿ ಇರಬೇಕು. ನಾವು ನೆಮ್ಮದಿಯಾಗಿ ಒಂದಷ್ಟು ದಿನ ಸಾಧನೆಯನ್ನಾದರೂ ಮಾಡಬೇಕು. ಅಂದರೆ ನಾವು ಒಂದು ಹಂತಕ್ಕೆ ಸಾಧನೆ ಮಾಡಬೇಕಾದ್ರೂ ಒಂದು ಜಾಗದಲ್ಲಿ ಇರಬೇಕಾದ್ರೆ ಹಣ ಬೇಕೇ ಬೇಕು. ಹಣ ಇಲ್ಲದೆ ಹೋದರೆ ಏನನ್ನು ಗಳಿಸ್ಲಿಕ್ಕೆ ಕಷ್ಟ ಇವತ್ತು. ಹಾಗಾಗಿ ನಾವು ತುಂಬ ಸರಿ ಉದಾಹರಣೆ ಕೊಡ್ತೀವಿ, ಹಣವನ್ನು ಗೌರವದಿಂದ ನೋಡಬೇಕು, ಹಣ ಬೇಕೇ ಬೇಕು ಪ್ರತಿಯೊಬ್ಬರಿಗೂ. ನೋಡಿ, ಶಂಕರರದೇ ಒಂದು ಉದಾಹರಣೆ ಇದೆ. ಅವರ ಮೊಟ್ಟ ಮೊದಲ ಸ್ತೋತ್ರ, ಅವರ 8ನೇ ವಯಸ್ಸಲ್ಲಿ ಬಹುಶಃ ಹೀಗೆ ಭಿಕ್ಷಾ ಬೇಡ್ತಾ ಹೋಗ್ತಾರೆ ಮನೆಗಳಿಗೆ. ಅದು ಪ್ರತಿಯೊಬ್ಬರ ಆ ಸಮಯದ ಕರ್ತವ್ಯ ಅದು. ಹಾಗೆ ಬೇಡ್ಲಿಕ್ಕೆ ಹೋಗಬೇಕಾದ್ರೆ ಒಂದು ಮನೆ ಮುಂದೆ ಒಬ್ಬ ವೃದ್ಧೆ ಇದ್ದಂತಹ ಅಜ್ಜಿ ಇದ್ದಂಥ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಆಕೆ ಹೇಳ್ತಾ, ನಮ್ಮ ಮನೆಯಲ್ಲಿ ಏನೂ ಇಲ್ಲ, ನಾನು ತುಂಬ ದರಿದ್ರದಲ್ಲಿ ಬದುಕ್ತಾ ಇದ್ದೀನಿ, ಇರೋದೇ ಒಂದೆರಡು ನಲ್ಲಿಕಾಯಿ, ಇದನ್ನು ಕೊಡ್ತಾ ಇದ್ದೀನಿ ಅಂತ. ಅವರಿಗೆ ದುಃಖ ಆಗ್ತದೆ, ಇಂತಹ ದೀನಸ್ಥಿತಿಯಲ್ಲಿ ಯಾಕೆ ಬದುಕಬೇಕು? ಹಾಗೆ ಹೇಳ್ತಾ ಕರ್ಮ, ಹಿಂದಿನ ಜನ್ಮದ ಕರ್ಮ, ಅದು ಯಾವುದೇ ಕರ್ಮ ಇರಲಿ, ಇಷ್ಟು ದೀನ ಸ್ಥಿತಿಯಲ್ಲಿ ಯಾವುದೇ ಕಾರಣಕ್ಕೆ ಯಾರು ಬದುಕಬಾರದು ಅಂತ ಹೇಳಿ ಆ ಜಾಗದಲ್ಲೇ ನಿಂತು ಕನಕಧಾರ ಅನ್ನುವಂಥ ಒಂದು ಸ್ತೋತ್ರವನ್ನು ರಚನೆ ಮಾಡಿ ಅದನ್ನು ಹಾಡ್ತಾರೆ. ಆ ನಲ್ಲಿಕಾಯಿ ಕೊಟ್ಟಿದ ಕಾರಣದಿಂದಾಗಿ ಅವ್ರ ಮನೆಯಲ್ಲಿದ್ದಂಥ ನೆಲ್ಲಿಯ ಗಿಡದಲ್ಲಿ ಬಂಗಾರದ ನೆಲ್ಲಿಕಾಯಿಗಳು ಉದುರಿದ್ವು ಅಂತ ಉದಾಹರಣೆ ಹೇಳ್ತಾರೆ. ಅದಕ್ಕೆ ನಾನು ಎಲ್ರಿಗೂ ಹೇಳ್ತೀನಿ ಉದಾಹರಣೆ, ಸಾಧಕನಾದವನಾಗಿರ್ಲಿ ಲೌಕಿಕದವನಾಗಿರ್ಲಿ, ಶಂಕರರ ಮೊಟ್ಟ ಮೊದಲ ಸ್ತೋತ್ರ, ಅವರ ಜೀವನದ ಮೊಟ್ಟ ಮೊದಲ ಸ್ತೋತ್ರ ಯಾವುದು ಅಂದ್ರೆ ಕನಕಧಾರ ಸ್ತೋತ್ರ. ಅರ್ಥ, ಮೊದಲು ಬೇಕಾದದ್ದೇನು ಅಂದ್ರೆ ಹಣ, ಮೊದಲು ಬೇಕಾದದ್ದೇನು ಅಂದ್ರೆ ಜೀವನಕ್ಕೊಂದು ವ್ಯವಸ್ಥೆ. ಹಾಗಾಗಿ ನಮ್ಮಲ್ಲಿ dharma, artha, kama, mokshaಗಳ ಹೇಳಬೇಕಾದ್ರೂ ಧರ್ಮದ ನಂತರ ಬರೋದೇ ಅರ್ಥ. ಅರ್ಥ ಇಲ್ಲದೆ ಹೋದ್ರೆ ನೀವು ಕಾಮ ಅನುಭವಿಸ್ಲಿಕ್ಕಾಗಲ್ಲ, ಮೋಕ್ಷ ಪಡೆಯೋಕ್ಕಾಗಲ್ಲ.
ನೀವು ಧರ್ಮವನ್ನು ಅನುಷ್ಠಾನ ಮಾಡಬೇಕಾದ್ರೆ, ಕಾಮವನ್ನು ಅನುಭವಿಸಬೇಕಾದ್ರೆ, ಮೋಕ್ಷವನ್ನು ಪಡಿಬೇಕಾದ್ರೆ ಅರ್ಥ ಅನ್ನೋದು ಇಲ್ಲದೆ ಹೋದರೆ ನೀವು ಪೂರ್ಣ ಜೀವನ ಪರಿಪೂರ್ಣ ಅಲ್ಲ ಅನ್ನೋದಕ್ಕೋಸ್ಕರವೇ ನಮ್ಮ ಹಿರಿಯರು dharma, artha, kama, mokshaವನ್ನು ಇಟ್ಟಿದ್ದಾರೆ. ಆದರೆ ನೀವು ಈ ಎಲ್ಲದರ ಬಗ್ಗೆನೂ ನಿಮಗೊಂದು ರೀತಿಯ ಕೀಳರಿಮೆ ಇದೆ. ಧರ್ಮದ ಬಗ್ಗೆ ಇವತ್ತು ಕೀಳರಿಮೆ ಇದೆ, ಅರ್ಥದ ಬಗ್ಗೆ ನೀವು ಹೇಳಿದ ಹಾಗೆ ಹಣ ಮಾಡಿದವರು ಅಂದರೆ ತಲೆ ಹೊಡೆದಿದ್ದಾರೆ, ರಾಜಕೀಯದವರು ಅಂದರೆ ಮೋಸ ಮಾಡೇ ಬಂದಿದ್ದಾರೆ. ನೀವೇ ನಿರ್ಧಾರ ಮಾಡಿಬಿಟ್ಟಿದ್ದೀರಿ ಮತ್ತು ನೀವೇ ತಿರಸ್ಕಾರದಿಂದ ಹಣವನ್ನು ನೋಡ್ತಾ ಇದ್ದೀರಿ. ಹೀಗೆ ತಿರಸ್ಕಾರದಿಂದ ನೋಡ್ತಾ ನೀವೇ ಹೇಳ್ತೀರಿ ನನ್ನ ಹತ್ರ ಹಣ ಇಲ್ಲ, ನಾನು ಬಡವ ಅಂತ. ಅದೊಂದು ರೀತಿಯ ಮನೋರೋಗ ಈ ದೇಶದಲ್ಲಿ ಬಹುಶಃ ಬಂದ್ಬಿಟ್ಟಿದೆ. ಈಗ ಗಾಂಧಿ, ಮಹಾತ್ಮ ಗಾಂಧಿ ಅಂತ ಏನು ಕರಿತೀರಿ, ಅವರು ಆ ಸಿಂಪಲ್ ಆಗಿ ಬದುಕೋದನ್ನೇ ನಾವು ಎಲ್ಲರೂ ನೋಡು ಜೀವನ ಅಂದರೆ ಹಿಂಗೆ ಬದುಕಬೇಕು ಅಂತ ನೀವೇ ನಿಮಗೆ ನೀವೇ ಗೆರೆ ಹೇಳ್ಕೊಂಡ್ಬಿಟ್ಟಿದ್ದೀರಿ. ಹೀಗೆ ಬದುಕಬೇಕಾಗಿಲ್ಲ, ಅವರು ಬದುಕಿದ್ರೆ ಸರಿ, ಆದರೆ ನಾವೆಲ್ಲರೂ ಹಾಗೇ ಬದುಕಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಯಾಕೆ ಕಲ್ಪನೆ ಇಟ್ಕೋಬೇಕಾದದ್ದಿಲ್ಲ. ಈ ದೇಶದಲ್ಲಿ, ಈ ದೇಶ ಇರಲಿ, ಈ ದೇಶದಲ್ಲಿರುವಂತಹ ಎಲ್ಲ ದೇವತೆಗಳ ಮೈ ಮೇಲೆ ನೀವು ವಜ್ರ ವೈಡೂರ್ಯಗಳನ್ನು ನೋಡ್ತೀರಿ, ಸಮೃದ್ಧಿಯನ್ನ ನೋಡ್ತೀರಿ. ಯಾಕೆ ಹಾಗೆ ನೋಡ್ತಾ ಇದ್ದೀರಿ? ಹಾಗೆ ನೋಡಿಯೂ ಕೂಡ ಅಪಮಾನ ಮಾಡ್ತೀರಿ. ನಾನು ಏನು ಹೇಳ್ತೀನಿ, ಈ ದೇಶದಲ್ಲಿ ನದಿಯನ್ನ ತೀರ್ಥ ಅಂತ ಕರಿತೀವಿ, ಕಲುಷಿತ ಮಾಡ್ತೀವಿ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಅದನ್ನು ತೀರ್ಥ ಅಂತ ಏನು ನೋಡಲ್ಲ, ಶುದ್ಧವಾಗಿ ಇಟ್ಕೊಂಡಿದ್ದಾರೆ. ಈ ದೇಶದಲ್ಲಿ ಲೈಂಗಿಕತೆಯನ್ನ ಅದೊಂದು ಶಾಸ್ತ್ರ ಅಂತ ನೋಡ್ತೀವಿ, ಆದರೆ ಅದನ್ನ ಕೀಳರಿಮೆ ಅಂತ ನೀವು ನೋಡ್ತಾ ಇದ್ದೀರಿ. ಹಿಂದೆ ಇದ್ದದ್ದು ಅದೊಂದು ಶಾಸ್ತ್ರ, ಮದುವೆ ಆಗೋದೇ ಸಂತಾನಕ್ಕೋಸ್ಕರ, ಆದರೆ ಅದನ್ನು ಕೀಳರಿಮೆಯಿಂದ ನೋಡ್ತಾ ಇದ್ದೀರಿ. ವಿದೇಶದವರು ಅದನ್ನು ವಿಜ್ಞಾನ ಅಂತ ನೋಡ್ತಾ ಇದ್ದಾರೆ. ಈ ದೇಶದಲ್ಲಿ ಮರ ಗಿಡಗಳನ್ನ ದೇವರು ಅಂತ ನೋಡ್ತೀವಿ. ಈ ದೇಶದಲ್ಲಿ, ಅದೇ ದೇಶದಲ್ಲಿ ನೀವು ಮರ ಗಿಡಗಳನ್ನ ನಾಶ ಮಾಡಿ ಪ್ರಕೃತಿಯನ್ನ ನಾಶ ಮಾಡ್ತಾ ಇದ್ದೀರಿ. ಅಂದ್ರೆ ನೀವು ತದ್ವಿರುದ್ಧವಾಗಿ ಬದುಕ್ತಾ ಇದ್ದೀರಿ ಅಂತ ನೀವೇನು ಅನ್ಕೊಳ್ತಾ ಇದ್ದೀರಿ, ನನಗೆ ಹಣ ಬೇಕು, ಆದರೆ ಹಣ ಮಾಡೋರ್ನ ವಿರೋಧ ಮಾಡ್ತೀರಿ. ಹೀಗೆ ಏನೇನಿದೆಯೋ ಅದಕ್ಕೆ ತದ್ವಿರುದ್ಧವಾಗಿ ಹೇಳಿಕೆ ಕೊಡ್ತಾ ಇರೋದ್ರಿಂದ ನೀವು ಹಾಗೆ ಬದುಕ್ತೀರಿ, ಅದೇ ಸ್ಥಿತಿಯಲ್ಲೇ ಬದುಕ್ತೀರಿ. ದಯವಿಟ್ಟು ಅದರಿಂದ ಹೊರಗೆ ಬನ್ನಿ. ನಮ್ಮ ಪರಂಪರೆಯಲ್ಲಿ ಅಧ್ಯಾತ್ಮ ಇರಲಿ, ಯಾವುದೇ ಇರಲಿ, ಹಣಕ್ಕೆ ನಾವು ಲಕ್ಷ್ಮಿ ಅಂತ ಕರಿತೀವಿ. ಅಂದರೆ ತುಂಬ ಶ್ರೇಷ್ಠವಾದಂತಹ ಸ್ಥಾನವನ್ನು ಕೊಟ್ಟಿದ್ದೀವಿ. ಯಾಕೆ ಹಾಗೆ ಕೊಟ್ಟಿದ್ದೀವಿ? ಅದು ನಿನಗೆ ಬೇಕು, ಅದು ಅವಶ್ಯಕತೆ ಅಂತ. ಆದರೆ ಅದನ್ನೇ ನೀನು ಕೀಳರಿಮೆಯಿಂದ ನೋಡ್ತಾ ಇದ್ದೀ ಅಂತ ಆದರೆ, ಮತ್ತು ಆ ಹಣವನ್ನು ಗಳಿಸಿದವರನ್ನೇ ನೀನು ಕೀಳರಿಮೆಯಿಂದ ನೋಡ್ತಾ ಇದ್ದೀ ಅಂತ ಆದರೆ, ಹಣ ನಿನ್ನ ಹತ್ರಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯದ್ಭಾವಂ ತದ್ಭವತಿ ಅಂತ ಏನು ಹೇಳ್ತಾರೆ, ಹಾಗೆ ಆ ಕಾರಣದಿಂದನೇ ನೀವು ಕಷ್ಟದಲ್ಲಿ ಬದುಕ್ತಾ ಇರುವಂಥದ್ದು. ನೀವು ಹಣವನ್ನು ಗೌರವದಿಂದ ನೋಡಿ, ಹಣ ಮಾಡದವರನ್ನು ಗೌರವದಿಂದ ನೋಡಿ. ಹಾಗೆ ನೋಡದೆ ಹೋದರೆ ನೀವು ಗೌರವದಿಂದ ಹಣವನ್ನು ಗಳಿಸಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ನಮ್ಮ ಅನುಭವಕ್ಕೆ ಬಂದಿರುವಂಥದ್ದು, ನಾವು ನೋಡಿದ ಹಾಗೆ ಅನಿಸುವಂಥದ್ದು. ಮತ್ತು ಅಧ್ಯಾತ್ಮ ಅಂದರೆ ನಮ್ಮ ಪರಂಪರೆಯಲ್ಲಿ ನಾವು ನೋಡಿದೀವಿ, ಎಲ್ಲ ಮಠಗಳಲ್ಲೂ ಇವತ್ತು ಚಿನ್ನ, ವಜ್ರ, ವೈಡೂರ್ಯಗಳೇ ತುಂಬಿದೆ. ಯಾಕೆ ತುಂಬಿದೆ? ಇವತ್ತು ತಿರುಪತಿ ಇರಲಿ, ಅನಂತ ಪದ್ಮನಾಭ ಇರಲಿ, ಯಾವುದೇ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಹಣ, ವಜ್ರ, ವೈಡೂರ್ಯಗಳು ತುಂಬಿದೆ. ಯಾಕೆ ತುಂಬಿದೆ? ಅದು ಇಲ್ಲದೆ ಹೋದರೆ ಧರ್ಮ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ. ಹ್ಞೂ
ಧರ್ಮ ಮೂಲಸ್ಯ ಅರ್ಥ, ರಾಜ್ಯ ಮೂಲಸ್ಯ ಅರ್ಥ ಕೌಟಿಲ್ಯ ಹೇಳುದು. ನೀವು ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಹಣ ಬೇಕು, ಅದು ನಡೆಸೋದು ಬಿಡಿ, ಒಂದು ಕಟ್ಟಬೇಕಾದ್ರೆ ಹಣ ಬೇಕು. ಈ ದೇಶದಲ್ಲಿ ಧರ್ಮ ಬೆಳಿಬೇಕಾದ್ರೂ ಹಣ ಬೇಕು. ನೀವು ಎಲ್ಲದಕ್ಕೂ ಹಣವನ್ನು ತಿರಸ್ಕಾರ ಮಾಡ್ತಾ ಬಂದರೆ ಧರ್ಮ ಅಧಪತನ ಆಗ್ತದೆ. ಹಾಗಾಗಿ ಹಿಂದೇನೂ ಹೇಳಿದ್ದೀನಿ, ಈ ದೇಶದಲ್ಲಿ ಯಾವ್ಯಾವಾಗ ಸಮೃದ್ಧಿ ಇತ್ತು, ಯಾವ್ಯಾವಾಗ ಈಗ ವಿಜಯನಗರ ಕಾಲ ಇರಲಿ, ಮೌರ್ಯರ ಕಾಲ ಇರಲಿ, ಗುಪ್ತರ ಕಾಲ ಇರಲಿ, ಆ ಕಾಲದಲ್ಲಿ ವಜ್ರ ವೈಡೂರ್ಯ ರಸ್ತೆಗಳಲ್ಲಿ ಮಾರ್ತಾ ಇದ್ರು, ಅಷ್ಟು ಸಮೃದ್ಧಿ ಇತ್ತು ಅಂತ. ಆ ಸಮೃದ್ಧಿ ಇದ್ದ ಕಾಲದಲ್ಲಿ ಇಷ್ಟು ದೇವಸ್ಥಾನಗಳು ಉತ್ಥಾನಕ್ಕೆ ಏರಿತ್ತು.
ಹ್ಞೂ ಹ್ಞೂ ಹ್ಞೂ
ನೀವು ಅದನ್ನ ಧಿಕ್ಕಾರದಿಂದ ನೋಡಿದ್ರೆ, ಅದನ್ನ ಸಂಕುಚಿತ ಭಾವದಿಂದ ನೋಡಿದ್ರೆ, ಅದನ್ನ ಕೀಳರಿಮೆಯಿಂದ ನೋಡಿದ್ರೆ ನಿಮ್ಮ ಜೀವನ ಖಂಡಿತವಾಗಿ ಸುಖಕರವಾಗಿರಲ್ಲ. ಮತ್ತು ಹಣ ಬೇಕೇ ಬೇಕು. ನೋಡಿ, ನಮ್ಮದೇ ಒಂದು ಕಾರ್ಯಕ್ರಮ, ನಮ್ಮನ್ನು ಕೇಳ್ತಾರೆ, ಯಾಕೆ ಅದಕ್ಕೆ ಫೀಸ್ ಮಾಡ್ತೀರಿ, ಯಾಕೆ ಇದಕ್ಕೆ ಹಣ ತಗೊಳ್ತೀರಿ, ಅದನ್ನು ತುಂಬ ದ್ರೋಹದ ರೀತಿಯಲ್ಲಿ, ಅಂದರೆ ಧರ್ಮವನ್ನು ವ್ಯಾಪಾರಕ್ಕೆ ಇಟ್ಟಿದ್ದೀರಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ.
ಹೌದು ಹೌದು ಹೌದು.
ನಾವು ಅದಕ್ಕೆ ಹೇಳ್ತೇವೆ, ಹಿಂದೆ ಋಷಿಗಳ ಕಾಲದಲ್ಲಿ ಮೊದಲು ನೀನು ಋಷಿ ಗುರುಗಳನ್ನು ಒಪ್ಪಿಸಬೇಕು, ನಾನು ವಿದ್ಯೆಗೆ ಅರ್ಹನಾಗಿದ್ದೀನಿ, ದಯವಿಟ್ಟು ಸ್ವೀಕಾರ ಮಾಡಿ. ಗುರುಗಳು ಆಯ್ತು, ಒಂದಷ್ಟು ದಿನಗಳ ಕಾಲ ಗೋಶಾಲೆಯಲ್ಲಿ ಒಂದಷ್ಟು ಹಸುಗಳನ್ನು ಮೇಯಿಸ್ಕೊಂಡಿರೋ, ನೋಡೋಣ ಆಮೇಲೆ ಅಂತ. ಇಲ್ಲ ಅಂದರೆ ಆಶ್ರಮದಲ್ಲಿ ಕ್ಲೀನ್ ಮಾಡ್ಕೊಂಡಿರೋ, ಆಮೇಲೆ ನೋಡೋಣ ಅಂತ. ಅಷ್ಟು ಸಮಾಧಾನ ಇವತ್ತಿನ ಜನಕ್ಕಿದೆಯಾ? ಮತ್ತು ಗುರುಗಳು ಏಳೋವರೆಗೂ ಆಶ್ರಮದಲ್ಲಿ ಗುರುಕುಲಗಳಲ್ಲಿದ್ದು 6 ವರ್ಷ 12 ವರ್ಷಗಳ ಕಾಲ ಸೇವೆ ಮಾಡಿಕೊಂಡು, ಗುರುಗಳ ಸೇವೆ ಮಾಡಿಕೊಂಡು, ಗುರುಗಳು ಎದೇಳಕ್ ಮುಂಚೆ ಎದೇಳಬೇಕು ನಿಯಮ, ಗುರುಗಳು ಮಲಗದ ಮೇಲೆ ಮಲಗಬೇಕು. ಭಿಕ್ಷೆ ತಂದ ಆ ದವಸ ಧಾನ್ಯಗಳಲ್ಲೂ ಗುರುಗಳಿಗೆ ಅರ್ಧ ಕೊಟ್ಟ ಮೇಲೆ ನೀನು ಸ್ವೀಕಾರ ಮಾಡಬೇಕು, ಗುರುಗಳು ಕೊಟ್ಟಷ್ಟನ್ನು ಸ್ವೀಕಾರ ಮಾಡಬೇಕು. ಅಷ್ಟು ತಾಳ್ಮೆ ಇದೆಯಾ? ಅಷ್ಟೇನೂ ಇಲ್ಲದೆ ಇವತ್ತಿನ ಅಧ್ಯಾತ್ಮದ ಗುರುಗಳು ವ್ಯಾಪಾರ ಮಾಡ್ತಾ ಇದ್ದಾರೆ, ಫ್ರೀಯಾಗಿ ಹಂಚ್ಬಿಡ್ಲಿ ಅಂತ ಹೇಳಿದ್ರೆ ಅದು ಯಾವ ನ್ಯಾಯ? ನೀವು ಸ್ವೀಕಾರ ಮಾಡ್ಲಿಕ್ಕೆ ಅಷ್ಟು ಅರ್ಹರಾಗಿದ್ದೀರಾ? ಗುರುವಿಗೆ ಅಷ್ಟು ಶರಣಾಗಿದ್ದೀರಾ? ಕೊಡದೆ ಏನೂ ಸಿಗಲ್ಲ ಅಂತ. ಇಲ್ಲ ಸಮಯ ಕೊಡಬೇಕು, ಇಲ್ಲ ಹಣ ಕೊಡಬೇಕು, ಇಲ್ಲ ಎರಡೂ ಕೊಡಬೇಕು. ಏನನ್ನು ಕೊಡದೆ ಏನೂ ಸಿಗಲ್ಲ. ಹಾಗಾಗಿ ಎಲ್ಲದಕ್ಕೂ ಹಣ ಬೇಕು ಅಂತ. ನೋಡಿ, ಉದಾಹರಣೆಗೆ ನಮ್ಮದೊಂದು ಕಾರ್ಯಕ್ರಮಕ್ಕೆ ನಮ್ಮದೇ ಏರಿಯಾದ ಸಾಮಾನ್ಯ ಮನುಷ್ಯ, ಅವನಿಗೆ ಹೇಳಿದ್ವು ತೆಂಗಿನ ಗರಿ ನನಗೆ ಬೇಕಿದೆ ತಗೊಂಬ ಅಂತ. ಅವನು ಬೆಲೆ ಸ್ವಲ್ಪ ಜಾಸ್ತಿ ಹೇಳಿದ, ನಾವು ಸ್ವಲ್ಪ ಕಡಿಮೆ ಮಾಡ್ಕೊಂಡು ತಗೊಂಬ ಅಂತ. ಅವನು ಬರಲೇ ಇಲ್ಲ. ಒಬ್ಬ ಸಾಮಾನ್ಯ ಆತ ನಮ್ಮ ಹತ್ರ ಬಯಸ್ತಾನೆ ನನಗೆ ಫ್ರೀಯಾಗಿ ಗುರುಗಳು ಕೊಡಲಿ. ಆದರೆ ನಾವು ಒಂದು ತೆಂಗಿನ ಗರಿ ತಂದು ಕೊಡಪ್ಪ ಅಂತ ಹೇಳಿದ್ರೆ ನೀವು ಹಣ ಕೊಡಲ್ಲ, ಆದ್ರಿಂದ ನಾವು ಬರದೇ ಇಲ್ಲ, ನಿಮ್ಮ ಮುಖನೇ ನೋಡಲ್ಲ ಅಂತ ಬರಲೇ ಇಲ್ಲ.
ಕರೆಕ್ಟ್.
ನಾವು ಹಣ ಖಂಡಿತ ಕೊಡ್ತಾ ಇದ್ವಿ, ಅವನ ಅಪೇಕ್ಷೆಗಿಂತ ಜಾಸ್ತಿನೇ ಕೊಟ್ಟಿರ್ತಿದ್ವು. ಆದರೆ ನಮ್ಮ ಪಕ್ಕದಲ್ಲಿದ್ದವರು ಬಾರ್ಗಿನ್ ಮಾಡಿದ್ದು, ಇಲ್ಲ ಅಷ್ಟೊಂದು ಯಾಕೆ ನಿನಗೆ ಅಂತ.
ಒಂದು ತೆಂಗಿನ ಗರಿ ನಮಗೆ ಸಿಗ್ಲಿಲ್ಲ. ಹಣ ಇಲ್ಲದೆ ಇದ್ರೆ ಏನೂ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಒಳ್ಳೆಯದನ್ನೇ ಮುಂದಕ್ಕೆ ಮಾಡಬೇಕಾದ್ರೂ, ಒಳ್ಳೆಯ ಕೆಲಸಗಳನ್ನೇ ಮಾಡಬೇಕಾದ್ರೂ ಹಣ ಇಲ್ಲದೆ ನೀವು ಯಾರೂ ನಮ್ಮ ಜೊತೆಗೆ ಬಂದು ಕೆಲಸವನ್ನು ಮಾಡಲ್ಲ. ಹಾಗಾಗಿ ಹಣ ಅವಶ್ಯಕ ಮತ್ತು ಅನಿವಾರ್ಯ ಇವತ್ತಿನ ಕಾಲಕ್ಕಂತೂ.
ಈ ಹಣದ ಬಗ್ಗೆ ಈ ಥರ ಒಂದು ಉಪೇಕ್ಷೆಯ ಅಥವಾ ತಿರಸ್ಕಾರದ ಮನೋಭಾವಕ್ಕೆ ಏನು ಕಾರಣ ಅನ್ಸುತ್ತೆ ನಿಮಗೆ ಗುರುಗಳು?
ನೋಡಿ, ಈ ಪರಂಪರೆ ಕೆಲವರು ಅದೇ ಹೇಳಿದ್ನಲ್ಲ, ಈಗ ಗಾಂಧಿಯನ್ನು ನೋಡಿದಾಗ ಇಷ್ಟು ಸಿಂಪಲ್ ಆಗಿದ್ದಾರೆ, ಬರೀ ಉಪ್ಪಿಲ್ಲದ ಊಟ ಮಾಡ್ತಾರೆ. ಈ ಥರದ ನಿದರ್ಶನಗಳನ್ನು ನಮ್ಮ ಹಿರಿಯರು ಹೇಳಿ ಹೇಳಿ, ಅಂದ್ರೆ ನಾವು ಹೀಗೆ ಬದುಕಬೇಕು, ಸಿಂಪ್ಲಿಸಿಟಿ ಅಂದ್ರೆ ಇದು. <laughs> ನಮಗ್ ನಾವೇ ಹಣ ಮಾಡೋದು ಸಿಂಪ್ಲಿಸಿಟಿ ಅಲ್ಲ ಅಂತ. ಹಣ ಮಾಡಿಬಿಟ್ರೆ ಅವನು ಗರ್ವಿಷ್ಟ, ಕೋಪಿಷ್ಟ. ನೀವು ದೊಡ್ಡ ಕಾರ್ ಹೋದ್ರೆ ನೋಡಿ ಅವ್ನು ಬೈತಾನೆ, ಎಷ್ಟು ಗರ್ವ ನೋಡು, ಅವ್ನು ಸುಮ್ಮನೆ ಹೋಗ್ಲಿ, ಅವನು <laughs> ಚೂರು ಎಕ್ಸಲೇಟರ್ ಜಾಸ್ತಿ ಒತ್ತು ಬಿಟ್ರೆ ಅವ್ನು ಬೈತಾನೆ, ಎಷ್ಟು ಅಹಂಕಾರ ನೋಡು, ಅಪ್ಪನ ದೊಡ್ಡ ಮೆರಿತಾ ಇದ್ದಾನೆ ಅಂತ ನಾವೇ ಹೇಳ್ಬಿಡ್ತೀವಿ.
ಕರೆಕ್ಟ್, ಹೌದು, ಕರೆಕ್ಟ್.
ಇವನಿಗೆ ಸಿಕ್ಕಿದ್ರೆ ಅದೇ ಮಾಡೋದು.
ಹ್ಮ್
ಇವನ ಹತ್ರ ಇಲ್ಲದೆ ಇರೋದ್ರಿಂದಾಗಿ ಅವನನ್ನ ತಿರಸ್ಕಾರದಿಂದ ನೋಡ್ತಾ ಇದ್ದಾನೆ ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ಆ ಭಾವ ಹೋಗ್ಬೇಕು ಖಂಡಿತ, ಇವ್ರಿಗೆ ಹಣ ಬರ್ತದಾಗ.
ಎಸ್. ಇನ್ನು ಸಾಧಕರ ಜೀವನದಲ್ಲಿ, ಈಗ ನೀವು ನಿಮ್ಮ ಥರ ಗುರುಗಳ ಜೀವನದಲ್ಲಿ ಅಥವಾ ಸಾಧನೆಯ ಮಾರ್ಗದಲ್ಲಿ ಇದ್ದಂಥವ್ರ ಜೀವನದಲ್ಲಿ ನಾವು ಕೆಲವೊಂದ್ಸಲ ಹಂಗೆ ಅನ್ಕೊಂಡಿರ್ತೀವಿ, ಆಧ್ಯಾತ್ಮ ಮತ್ತು ಹಣ ಎರಡೂ ಕೂಡ ವಿರುದ್ಧ ಪದಗಳು ಅಂತ ಅನ್ನೋ ಒಂದು ಮನೋಭಾವ ನಮ್ಮ ಹತ್ರ ಬಂದ್ಬಿಟ್ಟಿದೆ ಅನ್ಸುತ್ತೆ. ಸೊ ಹೀಗಾಗಿ ಈ ಪ್ರಶ್ನೆ ಕೇಳ್ತೇನೆ, ಸಾಧಕನ ಜೀವನದಲ್ಲಿ ಹಣದ ಮಹತ್ವ, ಅದಕ್ಕೆ ಅದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ನಮ್ಮದೇ ಒಂದ್ಸರಿ ಉದಾಹರಣೆ ಕೊಡೋದಿದ್ರೆ, ನಾನು ಹಿಂದೆ ಹೇಳಿದೆ, ಒಂದು 2015ರಲ್ಲಿ 84 ದಿನಗಳ ಕಾಲ ಏಕಾಂತ ಹೆಚ್ಚು ಸಾಧ್ಯವಾದಷ್ಟು ಸಾಧನೆಗೆ ಕೊಡಬೇಕು ಅಂತಿದ್ವು. ಆ 84 ದಿನಗಳು ನೆಮ್ಮದಿಯಿಂದ ಆರಾಮವಾಗಿ ಸಾಧನೆ ಮಾಡ್ಲಿಕ್ಕೆ ಕಾರಣ ಏನು ಅಂದರೆ, ಆ 84 ದಿನಗಳು ಏನೂ ಯೋಚನೆ ಇಲ್ಲದೇ ಇರೋ ಹಾಗಿರ್ಲಿಕ್ಕೆ ನಮ್ಮ ಹತ್ರ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಇದ್ದ ಕಾರಣಕ್ಕೆ ನಮ್ಗೆ ಏನೂ ಯೋಚನೆ ಇಲ್ಲದೆ ನಾವು ಆರಾಮವಾಗಿ ಸಾಧನೆ ಮಾಡ್ಲಿಕ್ಕಾಯ್ತು. ನೋಡಿ, ಇದು ಮನಸ್ಸಿಗೆ ಸಂಬಂಧಪಟ್ಟಿತ್ತು. ನಿಮಗೇನೋ ಕೊರತೆಗಳು ಇದೆ ಅನ್ನಿಸ್ಲಿಕ್ಕೆ ಶುರು ಮಾಡಿದರೆ ನೀವು ಏನು ಯಾವುದರಲ್ಲೂ ಪೂರ್ಣ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ನೋಡಿ, ನಿಮಗೆ ಮನೆಯಲ್ಲಿ ಅಡುಗೆ ಮಾಡಿಟ್ಟಿದ್ದಾರೆ, ನಿಮ್ಗೆ ಆವಾಗ ಹಸಿವಾಗಲ್ಲ, ಯಾವಾಗಾದ್ರೂ ಊಟ ಮಾಡಿದ್ರಾಯ್ತು ಅಂತ. ಅಡುಗೆ ಮಾಡಿಲ್ಲ ಅಂತಾಗ್ಲಿ, ಮನೇಲಿ ಏನೂ ಮಾಡಿಲ್ಲ ಅಂತಾಗ್ಲಿ, ಆಗ ನೀವು ಹಸಿವು ಜಾಸ್ತಿ ಆಗ್ತದೆ, ಬೇಕು ಬೇಕು ಅನ್ಸೋಕೆ ಶುರುವಾಗ್ತದೆ.
ಹಸಿವು ಜಾಸ್ತಿ. ಹೌದು.
ಹಾಗಾಗಿ ಸಾಧಕನ ಜೀವನದಲ್ಲೂ ಏನೋ ಇದೆ, ಇನ್ನು ನನಗೆ ಇದೆ ಅನ್ನೋ ಭಾವಸ್ಥಿತಿ ಬಂದಾಗ ನನಗೆ ಅವಶ್ಯಕತೆ ಇಲ್ಲ ಅನ್ನೋ ಸ್ಥಿತಿ ಬರ್ತದೆ. ಅಧ್ಯಾತ್ಮ ಬಯಸುವುದೇನು? ನನಗೇನೂ ಬೇಕು ಅನ್ನುವಂತಹ ಡಿಪೆಂಡೆನ್ಸಿ ಇರಬಾರ್ದು ಅಂತ. ಹಾಗಾಗಿ ನಿಮ್ಮ ಹತ್ರ ಅಲ್ಲಿ ಏನೋ ಇದೆ ಅಂತ ಅನ್ನಿಸ್ದಾಗ ನನಗೆ ಇನ್ಯಾರ ಹತ್ರ ಕೇಳಬೇಕು, ಪಡಿಬೇಕು, ಅಥವಾ ನನಗಿನ್ನೂ ಬೇಕು ಅನ್ನೋ ಭಾವಸ್ಥಿತಿ ಹೋದಾಗ ನೀನು ಸುಲಭವಾಗಿ ಸಾಧನೆಯಲ್ಲಿ ತೊಡಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಹಣ ಅನ್ನೋದು ಸಾಧಕನಿಗಂತೂ ಒಂದು ಹಂತದವರೆಗೆ, ಅವನಿಗೆ ಕಾರ್ ಬೇಕು, ದೊಡ್ಡ ಬಂಗ್ಲಾ ಬೇಕು ಅಂತ ಹೇಳ್ತಾ ಇಲ್ಲ, ಒಂದು ಹಂತದವರೆಗೆ ಹಣ ಇಲ್ಲದೆ ಹೋದರೆ ಅವನ ಸಾಧನೆಯಲ್ಲೂ, ನಾನು ತುಂಬ ಜನ ನೋಡ್ತೀನಿ, ನೀವು ಹಿಮಾಲಯದಲ್ಲೇ ಅವರು ಪಾಪ ಊಟಕ್ಕಾಗಿ ಎಷ್ಟೋ ಕಿಲೋಮೀಟ್ರಿಂದ ಯಾವ ಆಶ್ರಮದಲ್ಲಿ ಊಟ ಕೊಡ್ತಾ ಇದ್ದಾನೆ ಅಂತ ಹುಡ್ಕೊಂಬಂದು ಊಟ ಮಾಡಿ ವಾಪಸ್ ಹೋಗ್ತಾರೆ.
ಹ್ಮ್
ಕೆಲವು ಸರಿ ಅವರನ್ನು ತುಚ್ಛವಾಗಿ ನೋಡ್ತಾರೆ, ನೀವು ಪದೇ ಪದೇ ಈ ಒಂದೇ ಆಶ್ರಮಕ್ಕೆ ಬಂದಾಗ ನಿನ್ನ ಸೋಮಾರಿಯಾಗಿ, ಆ ಆಶ್ರಮಗಳಲ್ಲೂ ಹೇಳಿದ್ ನೋಡಿದ್ದೀನಿ.
ಹ್ಮ್ ಹ್ಮ್
ಮತ್ತು ಜನನೇ ಹೇಳ್ತೀರಿ ನೀವು ಕೆಲಸ ಮಾಡೋಕ್ಕಾಗಲ್ವಾ ಅಂತ. ಹಾಗಾಗಿ ಇಷ್ಟು ಕೆಲಸ ಮಾಡಿಕೊಂಡು ಅವನು ಸಾಧಕ ಆಗೋದಿದ್ರೆ ಅವನಿಗೆ ಹಣ ಇಲ್ಲದೆ ಹೋದರೆ ಹೇಗೆ ಸಾಧ್ಯ? ಅವನ ನೆಮ್ಮದಿಯಾಗಿ, ಅದು ಹಿಮಾಲಯ ಇರಲಿ, ಇವತ್ತಿನ ಕಾಲದಲ್ಲಿ ನಾವು ನೋಡಿದ ಹಾಗೆ ಇಲ್ಲಿಯೇ ಆಗಿರಲಿ, ಹಣ ನಮ್ಮ ಬಳಿ ಒಬ್ಬ ಸಾಧಕನ ಬಳಿ ಇಲ್ಲದೆ ಹೋದರೆ, ನಾವು ತುಂಬ ಸಾಧಕರು ನೋಡಿದ್ರೆ ಅವ್ರು ಕೊರಗ್ತಾ ಇದ್ದಾರೆ ಇವತ್ತು ಕೂಡ. ಸಾಧನೆಯಲ್ಲಿ ಮೇಲಗತಿಗೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಹತ್ರನೂ ಸಲಹೆ ಕೇಳ್ತೀರಿ, ನಾವು ಏನು ಮಾಡೋಣ, ಇಷ್ಟು ಸಾಧನೆ ಮಾಡಿದ್ರು ನಾವು ಇನ್ನೂ ಮನಸ್ಸು ಹೀಗೆ ಕೊರಗ್ತಾನೆ ಇದೆ, ಏನು ಮಾಡೋದು? ಫಸ್ಟ್ ಹಣ ಮಾಡಿ, ಹಣ ಮಾಡಿ ಒಂದಷ್ಟು ಹಿಡಿ ಯೋಚನೆ ಇರಬಾರ್ದು ನಿಮಗೆ. ನಾನು ಸಾಧನೆ ಮಾಡಬೇಕಾದ್ರೆ ನೆಕ್ಸ್ಟ್ ಏನು, ಮಧ್ಯಾಹ್ನ ಊಟಕ್ಕೇನು, ನಾಳೆಗೇನು ಅಂತ ಯೋಚನೆ ಬಿಟ್ಬಿಡ್ಬೇಕು. ಹಾಗೆ ಯೋಚನೆ ಬಿಡಬೇಕಾದ್ರೆ ನಿಮ್ಮ ಅಕೌಂಟಲ್ಲಿ ಅಥವಾ ನಿಮ್ಮ ಬಳಿ ಒಂದಷ್ಟು ದಿನಗಳಿಗಾದರೂ ವ್ಯವಸ್ಥೆಗೆ ಬೇಕೇ ಬೇಕು.
ಇನ್ನು ನಿಮ್ಮ ಹತ್ರ ಶಿಷ್ಯರು ಏನು ಬರ್ತಾರೆ? ಇವತ್ತು ಮೊನ್ನೆ ನಾನು ಮಾತಾಡ್ತಾ ಇದ್ದಾಗ ಒಬ್ಬರು ಹೇಳಿದರು, ಒಬ್ಬ ಶಿಷ್ಯ ಅವ್ರ ಗುರುಗಳ ಬಗ್ಗೆ, ಅವ್ರ ಗುರುಗಳ ಹತ್ರ ಹೋಗಿ ಕೇಳಿದ್ದಿದ್ದೇನೆ ಅಂತೆ, ನಂಗೆ ದುಡ್ಡು ಕೊಡಿ ಗುರುಗಳೇ, ನೀವು ನಾನು ನಿಮ್ಮನ್ನು ಗುರು ಅಂತ ಒಪ್ಕೊಂಡಿದ್ದೀನಿ, ನೀವು ಇನ್ನೊಬ್ರು ಯಾರಿಗೋ ಕೊಟ್ರಂತವರು ದುಡ್ಡು, ಅವ್ರು ಇನ್ನೊಬ್ಬ ಶಿಷ್ಯ ತುಂಬ ದುಡ್ಡು ಮಾಡ್ತಾ ಇದ್ರಂತೆ, ಇವ್ರು ಹೊಟ್ಟೆ ಕೆಚ್ಚು ಬಿದ್ದು ಹೇಳಿದ್ರಂತೆ, ಅವ್ರಿಗೆ ಮಾತ್ರ ಕೊಟ್ಬಿಟ್ಟಿದ್ದೀರಾ, ನನಗೇನು ಇಲ್ಲ ಅಂತ ಇವರು, ಅಂದರೆ ಆ ಸಲಿಗೆ ಕೂಡ ಇತ್ತು ಅವ್ರಿಗೆ. ಸೊ ಈ ಥರದ್ದು ಅಂದರೆ ನಿಮ್ಮ ಹತ್ರ ಬಂದರೆ ನಾವು ಶ್ರೀಮಂತರಾಗ್ತೀವಿ ಅನ್ನೋ ಒಂದು ಮನೋಭಾವ ಕೂಡ ಇರ್ಬೋದಲ್ವ, ಆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ನಾವಂತೂ ಮೊದಲೇ ಹೇಳ್ಬಿಟ್ಟಿದ್ದೀವಿ, ನಾವು ಯಾವುದೇ ಪವಾಡ ಪುರುಷರಲ್ಲ ಅಥವಾ ನಾವು ನಿಮ್ಮನ್ನೆಲ್ಲ ಶ್ರೀಮಂತರು ಮಾಡ್ತೀವಿ ಅಂತ ಹೇಳಿಲ್ಲ. ಆದರೆ ಅದೃಷ್ಟವಶಾತ್ ಬಂದಂಥವರೆಲ್ಲ ಹೇಳ್ತಾ ಇದ್ದಾರೆ ನಾವೆಲ್ಲರೂ ಸುಭಿಕ್ಷರಾಗ್ತಾ ಇದ್ದೀವಿ ಅಂತ. ಆದರೆ ನಾವು ಒಬ್ಬ ಒಳ್ಳೆಯ ಶಿಷ್ಯನ ಲಕ್ಷಣ ಅವ್ರ ಹತ್ರ ನಾನು ಮೊದಲು ಹೇಳಿದೆ, ಇವ್ರ ಹತ್ರಕ್ಕೆ ಹೋದರೆ ನಾನು ಹಣ ಗಳಿಸ್ತೀನಿ ಅಥವಾ ಹಣ ಮಾಡ್ತೀನಿ, ಇವ್ರ ಹೆಸರು ಹೇಳ್ಕೊಂಡಾದರೂ ಹಣ ಮಾಡ್ತೀನಿ ಅಥವಾ ಇವ್ರ ಹತ್ರ ಹಣದಿಂದನಾದರೂ ನಾನು ಹಣ ಮಾಡ್ತೀನಿ ಅಂತ ಹೋದರೆ ಅವನ ನಿಜವಾದ ಶಿಷ್ಯ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಕೆಲವು ಸಾರಿ ಗುರುಗಳಿಗೆ ಅನಿಸ್ತದೆ, ಇಲ್ಲ ಇವನು ಒಂದಷ್ಟು ಆಸೆಗಳು ಇವನಿಗೆ ತೀರು ಹೋದರೆ ಇವನು ಒಳ್ಳೆಯ ಅರ್ಹ ಶಿಷ್ಯನಾಗ್ತಾನೆ ಅನ್ನುವಂಥ ಸ್ಥಿತಿ ಬರಬಹುದು. ಹಾಗಾಗಿ ನೀವು ಸ್ವಾಮಿ ರಾಮವರ ಜೀವನ ನೋಡಿದರೆ ಅವರ ಗುರುಗಳು ಅವರಿಗೆ ಬಂದಂಥ ಕಾರಣಕ್ಕೆ ಹಣವನ್ನು ಅವರು ಕೊಡ್ತಾ ಅಂತೆ, ಹೋಗು ನಿನಗೆ ಏನು ಬೇಕೋ ತಗೋ ಅಂತ. ಸ್ವಾಮಿ ರಾಮ ಅವರು ಹೇಳುವಂಥದ್ದು, ನನಗೇನೇನು ಬೇಕು ಆ ಭೋಗ ವಸ್ತುಗಳು, ಅಂದರೆ ಹೆಚ್ಚು ಏನು ಶ್ರೀಮಂತಿಕೆಯನ್ನು ತೋರ್ಪಡುವಂಥ ವಸ್ತುಗಳನ್ನೇ ನಾನು ಖರೀದಿ ಮಾಡ್ತಾ ಇದ್ದೆ ಒಂದು ಹಂತದವರೆಗೆ ಅಂತ. ಅದನ್ನು ನಾವು ಕೇಳಿದ್ದೀವಿ ಆ ರೀತಿ. ಹಾಗೆ ಎಷ್ಟೋ ಬಾರಿ ಗುರುಗಳು ಒಂದು ಹಂತಕ್ಕೆ ಅವನ ಆಸೆಗಳು ಬಿದ್ದು ಹೋಗಲಿ. ಈಗ ನೀವು ರಾಮಕೃಷ್ಣರ ಜೀವನದಲ್ಲೇ ನೋಡಿದರೆ ರಾಕಾಲ ಅನ್ನುವಂಥ ಶಿಷ್ಯ, ಇವನು ಸಾಂಸಾರಿಕ ಜೀವನವನ್ನು ಅನುಭವಿಸಲೇಬೇಕು ಒಂದು ಹಂತದವರೆಗೆ. ಹಾಗಾಗಿ ಅವ್ರು ಮನೆಗೆ ಕಳಿಸ್ತಾ ಇದ್ರು, ಹೋಗು ನೀನು ಮದುವೆ ಆಗಿದೆ ಮನೆಗಿದ್ದು ಬಾ ಅಂತ ಕಳಿಸ್ತಾ ಇದ್ರು. ಆ ಆಸೆಗಳು ಮುಗ್ದು ಹೋಗಬೇಕು ಅಂತ, ನನಗೆ ಇಲ್ಲ ಅನ್ನೋ ಕೊರಗು ಮತ್ತು ಅದನ್ನು ಅನುಭವಿಸಬೇಕು ಅನ್ನುವಂಥ ಆಸೆ ಉಳಿದು ಹೋಗಿದ್ರೆ ನೀನು ಒಳ್ಳೆ ಶಿಷ್ಯ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಗುರು ಒಂದು ಸಹಕಾರ ಕೊಡಬಹುದು, ಆದರೆ ಅದು ಕೊಡ್ಲಿ ಅಂತಾನೆ ನೀವೇನಾದರೂ ಹೋಗ್ತಾ ಇದ್ರೆ ನೀವು ಒಳ್ಳೆ ಶಿಷ್ಯ ಆಗ್ಲಿಕ್ಕಂತೂ ಸಾಧ್ಯ ಇಲ್ಲ ಅಂತ. ಹಾಗಾಗಿ ನಾವು ಹೇಳ್ತೀವಿ, ನಮ್ಮ ಹತ್ರ ಬರೋದಿದ್ರೆ ಮಾತ್ರ ಈ ಅಪೇಕ್ಷೆ ಇಟ್ಕೊಂಡ್ ಬರಬೇಡಿ.
ಸೊ ಕೊನೆಯದಾಗಿ ಒಂದು ಪ್ರಶ್ನೆ, ನಮ್ಮ ಭಾರತ ಈಗ 5ನೇ ಅತಿ ದೊಡ್ಡ ಎಕಾನಮಿ ಆಗಿದೆ. ಮುಂದಿನ ನಾವು ಇಷ್ಟು ವರ್ಷಗಳಲ್ಲಿ ನಾವು ಜಗತ್ತಿನ ಥರ್ಡ್ ಬಿಗ್ಗೆಸ್ಟ್ ಎಕಾನಮಿ ಆಗಬೇಕು ಅನ್ನೋದೊಂದು ನಮ್ಮ ಪ್ರಧಾನಮಂತ್ರಿಗಳೊಂದು ಗುರಿಯನ್ನು ಇಟ್ಟಿದ್ದಾರೆ. ಮತ್ತು ಸಾಕಷ್ಟು ಸಂಪತ್ತು ವೃದ್ಧಿ ಮಾಡೋಕ್ಕೆ ಸಾಕಷ್ಟು ಸ್ಕೀಮ್ಗಳೆಲ್ಲ ಮಾಡ್ತಾ ಇದ್ದಾರೆ. ನಮ್ಮದಂಥ ಒಂದು ಸ್ಟಾರ್ಟಪ್, ನಾವು ಈ ಥರ ಸುಮಾರು ಜನ ಒಂದಷ್ಟು ಕೆಲಸಗಳನ್ನ ಮಾಡ್ತಾರೆ, ದುಡ್ಡು ಗಳಿಸ್ಬೇಕು, ಇನ್ನೊಂದಷ್ಟು ಕೆಲಸಗಳನ್ನ ಮಾಡಬೇಕು, ಇನ್ನೊಂದಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಕೊಡಬೇಕು, ಈ ಥರದ್ದೆಲ್ಲ ಒಂದಷ್ಟು ಸುಮಾರು ಜನ ಆಂಟ್ರಪ್ರನರ್ಸ್ ಆ ಒಂದು ಜರ್ನಿಯಲ್ಲಿದ್ದಾರೆ. ಇದು ಸಮಾಜಕ್ಕೂ ಒಂದು ಕೊಡುಗೆ, ನಮ್ಮ ಎಕಾನಮಿಗೂ ಒಂದು ಕೊಡುಗೆ, ಈ ಥರದ್ದೊಂದು ಇರುತ್ತೆ. ಸೊ ಇವ್ರದೇ ಈಗ ನಮ್ಮಂಥವ್ರ ಜೀವನದಲ್ಲಿ ಒಂದು ಎಂಪ್ಲಾಯಿ ಆಗಿ ಎಲ್ಲೋ ಒಂದು ಕಡೆ ಸೇರ್ಕೊಂಡಾಗಿರುವಂಥ ಒಂದು ನೆಮ್ಮದಿ ಇರಲ್ಲ. ಓಕೆ, ಬೇರೆ ಬೇರೆ ನಮ್ಮದು ಒಂದಷ್ಟು ಟೆನ್ಷನ್ಗಳಿರ್ತವೆ. ನಮ್ಮಂಥವ್ರಿಗೆ, ಆಂಟ್ರಪ್ರನರ್ಸ್ಗೆ, ಉದ್ಯಮಿಗಳಿಗೆ, ಕೆಲಸ ಕೊಡ್ತಾ ಇರೋವಂಥವ್ರಿಗೆ, ಸಂಪತ್ತು ಸೃಷ್ಟಿ ಮಾಡ್ಬೇಕನ್ನೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಗುರುಗಳೇ ತಾವು?
ನೋಡಿ, ಜೀವನದಲ್ಲಿ ಒಂದು ಸ್ಪಷ್ಟತೆ ಇರಬೇಕು, ನಾನು ಏನು ಮಾಡಬೇಕು ಅಂತ. ಮತ್ತು ಇವತ್ತು ಹಣ ಮಾಡೋದು ನೀವು ಯಾರಿಗೂ ಮೋಸ ಮಾಡಬೇಕಾದದ್ದಿಲ್ಲ. ಇವತ್ತಿನ ಕಾಲದಲ್ಲಿ ನಾವು ನೋಡಿದ ಹಾಗೆ ಯಾರಿಗೂ ನೀವು ಮೋಸವನ್ನೇ ಮಾಡದೆ ಒಳ್ಳೆಯ ಅದ್ಭುತವಾಗಿ ನೀವು ಹಣವನ್ನು ಗಳಿಸ್ಬೋದು. ಹಾಗೆ ಗಳಿಸಬೇಕಾದ್ರೆ ಬೇಕಾಗಿರುವಂಥದ್ದು ಒಂದು ಒಳ್ಳೆಯ ಐಡಿಯಾ. ಇವತ್ತಿನ ಜನಕ್ಕೆ ಇರುವಂಥದ್ದು ಒಂದು ಒಳ್ಳೆಯ ಐಡಿಯಾದ ಕೊರತೆ, ಅಥವಾ ಐಡಿಯಾ ಇದೆ ಅದನ್ನು ಜಾರಿ ಮಾಡೋದು ಧೈರ್ಯ ಇಲ್ಲದ ಧೈರ್ಯದ ಕೊರತೆ. ನನಗೆ ಎರಡು ಕೊರತೆಗಳು ಜಾಸ್ತಿ ಕಾಣುತ್ತೆ. ಅಂದರೆ ಅಧ್ಯಯನಶೀಲತೆ ಸ್ವಲ್ಪ ಕಡಿಮೆ ಆಗಿದೆ, ನೈಪುಣ್ಯತೆ ಸ್ಕಿಲ್ ಏನಿದೆ ಅದು ಕೂಡ ತುಂಬ ಕೊರತೆ ಕಾಣಿಸ್ತಾ ಇದೆ. ನೀವು ಒಳ್ಳೆಯ ಸ್ಕಿಲ್ಲನ್ನು ಇಟ್ಕೊಂಡು, ಒಳ್ಳೆಯ ನೈಪುಣ್ಯತೆ ಇಟ್ಕೊಂಡು ಧೈರ್ಯದಿಂದ ಮುಂದೆ ಹೋದರೆ ಒಂದು ಅದ್ಭುತವಾದಂಥ ಕಂಪ್ನಿಗಳನ್ನು ಕಟ್ಟಲಿಕ್ಕೆ ಇವತ್ತಿನ ಸಮಯ, ಇವತ್ತಿನ ಏನು ವಾತಾವರಣ ಇದೆ ಅದ್ಭುತವಾಗಿದೆ. ಮತ್ತು ನೀವು ಎಷ್ಟು ಹಿಂದೆ ಕಷ್ಟಪಟ್ಟಷ್ಟು ಕಷ್ಟಪಡುವಂಥ ಯಾವ ಅವಶ್ಯಕತೆಯೂ ಇಲ್ಲ. ಆದರೆ ಕೊರತೆ ಇರೋದು ಇವತ್ತಿಗೂ ನನಗನ್ನಿಸುವಂಥದ್ದು, ಎಷ್ಟೋ ಕಡೆ ನೋಡೋದು ನೈಪುಣ್ಯತೆ, ಸ್ಕಿಲ್ ಅಂತ ಏನಿದೆ ಆ ಸ್ಕಿಲ್ ಭಾರತದಲ್ಲಿ ಕೊರತೆ ಕಾಣಿಸ್ತಾ ಇದೆ. ಎರಡನೇದು ಅದಕ್ಕೆ ಸಂಬಂಧಪಟ್ಟೆ ಹೋಗಿ ಧೈರ್ಯದಿಂದ ಕೆಲಸ ಮಾಡುವಂಥದ್ದು, ಧೈರ್ಯದ ಕೊರತೆ ಕಾಣಿಸ್ತಾ ಇದೆ. ಹಾಗಾಗಿ ಗುರಿ, ಧೈರ್ಯ, ನೈಪುಣ್ಯತೆ ಇವುಗಳನ್ನು ಇಟ್ಕೊಂಡು ಹೊರಟ್ರೆ ನೀವು ಅದ್ಭುತವಾದಂಥ ಕಂಪ್ನಿಗಳನ್ನು ಕಟ್ಟಬಹುದು. ಮತ್ತು ಕಂಪ್ನಿ ಕಟ್ಟೋದಕ್ಕೂ ನಮಗೆ ಒಂದು ದೊಡ್ಡ ಸಮಸ್ಯೆ ಏನು ಅಂದರೆ, ಆ ಕಂಪ್ನಿಯನ್ನು ಕಟ್ಟಿ ಬೆಳೆಸ್ಲಿಕ್ಕೆ ಶುರು ಮಾಡಿದ್ರೆ ಭಾರತದಂಥ ಜಾಗಗಳಲ್ಲಿ ಇಲ್ಲ ಇವನು ಮತ್ತೆ ಮೋಸ ಮಾಡಿಯೋ ಮತ್ತೊಂದು ಮಾಡಿಯೋ ಬೆಳೆಸ್ತಾ ಇದ್ದಾನೆ. ಈಗ ಅಮೇರಿಕಾದಲ್ಲಿ ನೀವು ಕಂಪ್ನಿಯನ್ನು ಕಟ್ಟಿ ಬೆಳೆಸೋದು ಸುಲಭ ಇದೆ, ಯಾರು ನಿಮ್ಮ ಬಗ್ಗೆ ಯೋಚನೆ ಮಾಡಲ್ಲ. ಆದರೆ ಭಾರತದಂಥ ಜಾಗದಲ್ಲಿ ಯಾರಾದರೂ ಒಂದು ಕಂಪ್ನಿಯನ್ನು ಕಟ್ಟಿ ಬೆಳೆಸದ ತಕ್ಷಣ ಇವರು ರಾಜಕೀಯದ ಅಡಿಯಾಳುಗಳು ಅಥವಾ ಯಾವುದೋ ಒಂದು ಕೆಟ್ಟ ಕಾರಣದಿಂದಾಗಿ ಬೆಳೀತಾ ಇದ್ದಾರೆ ಅನ್ನೋದನ್ನ ಭಾರತದವರು ಏರಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನೀವು ಧೈರ್ಯದಿಂದ ನಿಂತು ಕೆಲಸ ಮಾಡಿದ್ರೆ ಖಂಡಿತವಾಗಿ ಒಂದು ಅದ್ಭುತವಾದಂಥ ಕಂಪ್ನಿಗಳನ್ನು ಕಟ್ಟಬಹುದು.
ಸ್ಟಾರ್ಟಪ್ಗಳಂತೂ ಈಗ ನಾವು ಸಾಕಷ್ಟು ಕಡೆ ನೋಡ್ತಾ ಇದ್ದೀವಿ, ತುಂಬ ಅದ್ಭುತವಾಗಿ ಬೆಳೀತಾ ಇದೆ. ಆದರೆ ಆ ಒಂದು ಕೊರತೆ, ಭಾರತದವರ ಒಂದು ಮನಸ್ಥಿತಿ ಏನಿದೆ ಹಣ ಮಾಡೋದ್ರ ಬಗ್ಗೆ, ಮೊದಲೇ ಹೇಳಿದ ಹಾಗೆ ಆ ಒಂದು ಹಿಂದೆ ಹೇಳುವಂತಹ ಮನಸ್ಥಿತಿ ಏನಿದೆ ಅದು ಹೆಚ್ಚು ಇವತ್ತಿಗೂ ಕಾಣಿಸ್ತಾ ಇದೆ. ಅಂದರೆ ದೊಡ್ಡ ದೊಡ್ಡ ಕಂಪ್ನಿಗಳ ಬಗ್ಗೆ ಟೀಕೆ ಟಿಪ್ಪಣಿಗಳು, ಅದು ಮಾಧ್ಯಮದ ಮೂಲಕ ಇರಲಿ ಅಥವಾ ಜನರ ಸೋಷಿಯಲ್ ಮೀಡಿಯಾಗಳ ಮೂಲಕ ಇರಲಿ, ಅವರುಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ನೋಡಿದಾಗ ನಮಗನಿಸ್ತಾ ಇದೆ ಇನ್ನು ಜಗತ್ತಿನ ಆ ಹಂತಕ್ಕೆ ಹೋಗಬೇಕಾದ್ರೆ ಮನಸ್ಥಿತಿಗಳು ಕೂಡ ಬದಲಾಗಬೇಕು ಜನರದ್ದು.
ಎಸ್, ಸೊ ಅದ್ಭುತವಾದ ವಿಚಾರಗಳನ್ನ ಹೇಳಿದರು. ಸೊ ಈ ಮನಸ್ಥಿತಿಯ ಬದಲಾವಣೆ ಅನ್ನೋದು ಇದೆಯಲ್ಲ, ಅದು ಒಂದು ಜನ್ರೇಷನ್ ತಗೊಳತ್ತೆ ಅನ್ಸುತ್ತೆ ಬಹುಶಃ. ಅದಕ್ಕೆ ಕಾಂಟ್ರಿಬ್ಯೂಟ್ ಅಂದ್ರೆ ಆ ಒಂದು ಮನಸ್ಥಿತಿ ಬದಲಾವಣೆಗೆ ಪೂರಕವಾಗಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳಲ್ಲಿ ನನ್ನ ಪ್ರಕಾರ ಸದ್ಗುರು ಅವರು ಕೂಡ ಒಬ್ಬರು. ಯಾಕೆಂದರೆ ಹಣದ ಬಗ್ಗೆ ನಕಾರಾತ್ಮಕ ಅಥವಾ ಹಣದ ಬಗ್ಗೆ ಅತಿ ಆಸೆ ಎರಡೂ ಮನೋಭಾವಗಳನ್ನ ತೊಡೆದು ಹಾಕಿ ಅದ್ರ ಬಗ್ಗೆ ಒಂದು ಆರೋಗ್ಯಕರ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳುವಂಥದ್ದು, ಹಣದ ಬಗ್ಗೆ ಗೌರವ ಇಟ್ಕೊಳ್ಳುವಂಥದ್ದು ಮತ್ತು ಹಣವಂತರ ಬಗ್ಗೆ ಕೂಡ ಗೌರವ ಇಟ್ಕೊಳ್ಳುವಂಥದ್ದು ಎಷ್ಟು ಮುಖ್ಯ ಮತ್ತು ಅದು ಹೇಗೆ ಮಾಡಬಹುದು ಅನ್ನೋದನ್ನು ಬಹಳ ಚೆನ್ನಾಗಿ ಹೇಳಿದರು. ಈ ಎಲ್ಲ ವಿಚಾರಗಳನ್ನ ಹೇಳಿದ sadhgurushri Rama ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ಅದ್ಭುತವಾದ ವಿಚಾರಗಳನ್ನ ಹೇಳಿದ್ರಿ. ಇದರ ಹೊರತಾಗಿಯೂ ನಿಮ್ಮಲ್ಲಿ ಈ ಒಂದು ಹಣದ ಕುರಿತಾಗಿ ಏನಾದರೂ ಪ್ರಶ್ನೆಗಳಿದ್ದರೆ, ಅನುಮಾನಗಳಿದ್ದರೆ, ಆಕ್ಷೇಪಣೆಗಳಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೊಂದು ದಿನ ಅದ್ರ ಬಗ್ಗೆ ನಾವು ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.